ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮ ಪಂಚಾಯಿತಿಯಲ್ಲಿ ಮತ್ತೊಂದು ಭ್ರಷ್ಟಾಚಾರವನ್ನ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡುತ್ತೇವೆ. ಹೌದು ಪ್ರಿಯ ವೀಕ್ಷಕರೇ, ಅವರಾದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವೆಂಕಟಾಪುರಕ್ಕೆ ಹೋಗುವ ತೋಟದ ರಸ್ತೆ ದಳವಾಯಿ ಅವರ ಜಮೀನಿನ ಕಾಲುವೆ ಪಕ್ಕದಲ್ಲಿ ಸರಿಸುಮಾರು ಎರಡು ಲಕ್ಷ ರೂಪಾಯಿ ಅಂತ ನಾಮ ಫಲಕದಲ್ಲಿ ಕಾಣಬಹುದು. ಆದರೆ ಆ ರಸ್ತೆ ಸರಿಯಾಗಿ ಪೂರ್ಣಗೊಂಡಿರುವುದಿಲ್ಲ ಮತ್ತು ಅದೇ ರಸ್ತೆ ಪಕ್ಕದಲ್ಲಿ ಅದೇ ಕಾಲುವೆ ಇನ್ನೊಂದು ಬದಿಯಲ್ಲಿ ಇನ್ನೊಂದು ನಾಮಫಲಕ ಇದೆ. ಅದರಲ್ಲಿಯೂ ಕೂಡ ಎರಡು ಲಕ್ಷ ರೂಪಾಯಿ ರಸ್ತೆ ಮಾಡಿರೋದಾಗಿ ಬರೆದಿದೆ. ಆ ಜಮೀನಿನ ಮಾಲೀಕರ ಹೆಸರು ಈರಪ್ಪ ಭಜಂತ್ರಿ ಅಂತ ಬರೆದಿದೆ. ಒಂದೇ ರಸ್ತೆಗೆ ಎರಡು ನಾಮಫಲಕ ಹಾಕಿ ರಸ್ತೆ ಮಾಡಿರೋದಾಗಿ ಬಿಲ್ ತೆಗೆದುಕೊಂಡಿದ್ದಾರೆ ಅಂತ ಆ ರಸ್ತೆಯ ಪಕ್ಕದ ತೋಟದ ರೈತರು ಪಂಚಾಯತಿಯ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ. ಮತ್ತು ಈ ರಸ್ತೆ ಯಾರಿಗೂ ಉಪಯೋಗ ಆಗಿಯೇ ಇಲ್ಲ. ಅಲ್ಲಿರುವ ರೈತರು ತಮ್ಮ ಹೊಲಕ್ಕೆ ಗೊಬ್ಬರ ತೆಗೆದುಕೊಂಡು ಹೋಗೋದಕ್ಕೆ ಆಗುತ್ತಿಲ್ಲ ಅಂತ ಗೋಳಾಡ್ತಿದ್ದಾರೆ. ರೈತರ ಗೋಳು ಕೇಳುವವರು ಯಾರು? ಸಂಬಂಧಪಟ್ಟಂತ ಅವರಾದಿ ಪಂಚಾಯಿತಿಯ ಪಿಡಿಒ ಆದ ಸಂಜು ನಂದಗಾಂವ್ ಅವರಿಗೆ ಯಾರ ಭಯವೂ ಇಲ್ಲದೆ ಹಾಡ ಹಗಲೇ ಸರ್ಕಾರದ ಹಣವನ್ನ ಲೂಟಿ ಮಾಡ್ತಿದ್ದಾರೆ. ಈತನ ಕರ್ಮಕಾಂಡವನ್ನ ನೋಡಿ ಅವರಾದಿಯ ಪಂಚಾಯಿತಿಯ ಸರ್ವ ಸದಸ್ಯರು ಮತ್ತು ಅಧ್ಯಕ್ಷರು ಕೂಡ ಈತನಿಗೆ ಸಹಾಯ ಮಾಡ್ತಿದ್ದಾರೆ. ಎಂಥ ಕದೀಮ ಕಳ್ಳರನ್ನ Garuda Bete Kannada News ತಂಡದವರು ಈ ಭ್ರಷ್ಟಾಚಾರವನ್ನ ಬಯಲಿಗೆ ಎಳೆದಿದ್ದಾರೆ. ಇನ್ನು ಮುಂದೆಯಾದ್ರೂ ಮಾನ್ಯ ಜಿಲ್ಲಾಧಿಕಾರಿಗಳ ನಮ್ಮ ಹಳ್ಳಿ ಕಡೆಗೆ ಗಮನ ಕೊಡಿ. ರೈತರ ಬಾಳು, ಮತ ಹಾಕಿದವರ ಗೋಳು ಕೇಳೋರು ಯಾರು? ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Garuda Bete Kannada News twenty four into seven. ಹಾಗೇನೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ನಮ್ಮ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾವೀಗ ಅವರಾದಿಯ ಒಂದು ತೋಟದ ರಸ್ತೆಯಲ್ಲಿ ನಾವಿದ್ದೇವೆ. ಈ ತೋಟದ ರಸ್ತೆ ನೋಡಬೇಕಾದ್ರೆ ಇದನ್ನು ನೀವು ನೋಡ್ತಾ ಇದ್ದೀರಿ ಪ್ರಿಯ ವೀಕ್ಷಕರೇ. ಈ ರಸ್ತೆಯು ಅಂದಾಜು ಆ ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ರಸ್ತೆಯನ್ನು.
ಸರ್ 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 ಒಂದು ನಿಮಿಷ.
ಈ ಅವರಾಜಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ತಿಮ್ಮಾಪುರ ತೋಟದ ರಸ್ತೆ ಎಂಬುದಾಗಿ ನೋಡ್ತೇವೆ. ಇದಕ್ಕೂ ಕೂಡ ಸರಿಸುಮಾರು ಅಂದಾಜು ನಾಲ್ಕು ಲಕ್ಷ ಮಂಜೂರಾಗಿದೆ ಈ ರಸ್ತೆ ನಿರ್ಮಾಣವಾಗುವುದಕ್ಕಾಗಿ. ಹಾಗಾಗಿ ಇಲ್ಲಿ ನೀವು ನೋಡ್ತಾ ಇದ್ದೀರಿ ಸಾಕಷ್ಟು ರಸ್ತೆ ಹಗರಣ, ಈ ಕಳಪೆ ಕಾಮಗಾರಿ ಅಂದ್ರೆ ಇಲ್ಲಿವರೆಗೂ ರಸ್ತೆನೇ ಆಗಿಲ್ಲ. ಅಂದಾಜು ನಾಲ್ಕು ಲಕ್ಷ.
ವೆಚ್ಚ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ನೋಡ್ತಾ ಇದ್ದೀರಿ ರಸ್ತೆನೇ ಆಗಿಲ್ಲ. ಇದೀಗ ತಾನೇ ಒಂದು ಒಂದು ಬಂಡಿ ಈ ಹಾದು ಹೋಗಿರೋದನ್ನ ನೋಡ್ತೇವೆ. ಆ ಬಂಡಿ ಸಹ ಹೋಗ್ಬೇಕಾದ್ರೆ ಎತ್ತುಗಳು ಸಾಕಷ್ಟು ಆ ರೀತಿಯಲ್ಲಿ ಅವು ಜಗ್ಗಾಡುತ್ತಾ ಹೋಗೋಕ್ಕೂ ಆಗದೆ ಇರುವ ರೀತಿಯಲ್ಲಿ ಹೋಗ್ತಾ ಇತ್ತು. ಹಾಗಾಗಿ ಸಂಬಂಧಪಟ್ಟಂತ ಪಿ ಡಿ ಒ ಅಧಿಕಾರಿ ಒಳಗೊಂಡಿರುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಿ, ಯಾವುದೇ ಕಾರಣಕ್ಕೂ ಇಲ್ಲಿ ರಸ್ತೆನೇ ಇಲ್ಲ. ಹಾಗಾಗಿ ಜನಸಾಮಾನ್ಯರು ಮಳೆ ಬಂದಾಗ ಹೋಗುವ ರೀತಿ ನೋಡಿದ್ರೆ ಹೋಗೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಈ ರಸ್ತೆಯಲ್ಲಿ ಸಾಕಷ್ಟು ಹಣವನ್ನು ಲೂಟಿ ಮಾಡಿದ್ದಾರೆ ಅಂತ ಅನಿಸ್ತದೆ. ಹಾಗಾಗಿ ಅಧಿಕಾರಿಗಳು ಇತ್ತ ಕಡೆ ಲಕ್ಷ್ಯ ಕೊಡಬೇಕು. ಸಾಕಷ್ಟು ಹಗರಣಗಳು ಈ ರೀತಿಯಾಗಿ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಹಾಯಕ್ಕೂ ಬರದೇ ಇರುವಂತಹ ಪರಿಸ್ಥಿತಿ ಇದೆ. ಹಾಗಾಗಿ ರೈತರ ಗೋಳು ಕೇಳುವಂತವರು ಯಾರು ಅನ್ನುವಂತ ಪರಿಸ್ಥಿತಿ ಬಂದಿದೆ. ಹಾಗಾಗಿ ದಯಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳು ಇತ್ತ ಕಡೆ ಲಕ್ಷ್ಯ ಕೊಡಬೇಕೆಂಬುದಾಗಿ ನೀವನ್ನು ಕೇಳಿಕೊಳ್ಳುತ್ತೇವೆ. ನಿರಂತರ ಸುದ್ದಿಗಳಿಗಾಗಿ ನೋಡಿ Garuda news twenty four into seven. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಇಂಥದ್ರಾಗ ರೀ ಇದ್ರಾಗ ಇಪ್ಪತ್ತು ಚೀಲ ಗೊಬ್ಬರ ಹೇರ್ಕೊಂಡು ಹೋಗ್ತೀವಿ ರೀ, ಮತ್ತೇನು ಅನಿವಾರ್ಯ ರೀ.
ನೋಡ್ರಿ, ಈಗ ಸಿಕ್ಕೋತಂದ್ರ ಯಾರು ಏನು ಮಾಡೋರು, ಸ್ವಲ್ಪ ಬಿರ್ಸಿರ್ತಾರ, ನೀವು ಹೆಂಗೋ ಮಾಡಿ ನಿಮ್ಮ ಹೊಲಗಳು ಹೆಂಗೋ ಮಾಡಿ ಇದು ಮಾಡ್ಕೋತೀವಿ.
ಹಾಂ ಹ್ಞೂ ದಾಟ್ತೀವಿ.
ಈಗ ಮಾಡಿ ಮಾಡಿ ಮಾಡಿದ್ರಿ.
ಹಾಂ ರೀ.
ಈ ಚೆಕ್ ಬಂದ್ರೆ ಆ ಚೆಕ್ ಬಂದು ಮೂವತ್ತ್ಮೂರು ಫುಟ್ ಗೋರ್ಮೆಂಟ್ ರಸ್ತೆ ಆತ್ರಿ ಅದು.
ಹ್ಞೂ
ಇಲ್ಲಿ ನಾವು ಇಲ್ಲಿ ಈಗ ಈಗ ಇಲ್ಲಿ ನೋಡ್ರಿ, ಇಲ್ಲಿ ಪೈಪ್ಲೈನ್ ಹರಿ ಅಡ್ಯಾರ ಇಲ್ರಿ, ಹರಿ ಅಡ್ಯಾರಿ.
ಅದಾವೆ ರೀ.
ಮತ್ತು ಹಿಂಗೆ ಇದು ಇದ್ರಂತ ಏಕೈ ಆಗೈತಿ. ಪಟ್ ಪಟ್ ಬರ್ಬೇಕಾರೆ ಹಾದ್ಯಾಗ ಒಂದು ಈಟ್ ಹಜ್ಜೊಬ್ರ ಆದ್ರೆ ಗಾಡಿನ ಬರಂಗಿಲ್ಲ ರೀ.
ಈಗ ನಾವು ಬಂದದ್ದು ಏನೈತ್ರಿ, ಅದ್ರ ಸಂಬಂಧ ಬಂದದ ರೀ. ನಾವು ಬಂದದ್ದು ಏನೈತಿ ನಮ್ಮ ಇದ್ರ ಸಂಬಂಧ.
ನಾವೇನೈತ್ರಿ, ಎರಡೂ ಕಡೆ ಹರಿ ತೆಗೀರಿ, ಒಳಗೆ ಹೋಗಿರಿ, ಮ್ಯಾಲೆ ಗರ್ಸ್ಕಡ್ರಿ, ಏನೋ ನೀರು ಬಂದದ್ದು ಗಟ್ರ ಹಿಡ್ದು ಪಾಸ್ ಆಗಿ ಹೋಗ್ತದೆ.
ಹ್ಞೂ ಎಂದು ಮಾಡ್ಯಾರ ಅದನ್ನು ರೀ ರೋಡ್?
ಒಂದು ವರ್ಷ ಆತ್ರಿ ಈಗ ಮಾಡಿರಿ ಅದನ್ನು.
ಒಂದು ವರ್ಷ.
ಮತ್ತು ಈ ನಮ್ಮನೆ ಹಾದ್ಯಾಗ ಪೈಪ್ಲೈನ್ ಅಡ್ಡಾಡಿ ಕೊಡ್ರಿ, ರೈತರು ದಾಟಿಸ್ಕೊಂಡು ಹೋಗ್ತಾರ್ರಿ.
ಹಾಂ,
ಅವರು ಮುಚ್ಚಂಗಿಲ್ಲ ರೀ, ಇವ್ರು ಪಂಚಾಯತ್ ಅವ್ರ ಅನ್ಕ ಹನಿ ಕೇಳಂಗಿಲ್ಲ ರೀ ಇಲ್ಲಿ.
ಪಂಚಾಯತ್ ಅವ್ರು ಒಮ್ಮೆ ಬಿಲ್ ತಕೊಂಡು ಹೋದ್ರಂತ ಅವ್ರ ಬಗೆ.
ಹಾಂ, ಬಗೆ ಹೇರ್ತೀರಿ. ಮತ್ತು ಇಲ್ಲಿ ಹಿಂಗೆ ಒಳಗೆ ಒಂದೊಂದು ಈಗ ಒಳಗೆ ಮುಂದೆ ಮುದುಕಿತ್ತು ನೋಡಕ್ರಿ ಬರ್ಬೇಕಾರೆ ಅವ್ರನ್ನೆಲ್ಲ ತೊಗೊಂಡು ನಾವು ದವಾಖಾನೆ ಹೋಗ್ಬೇಕಾರೆ ಹೆಂಗೆ ಹೋಗ್ಬೇಕ್ರಿ ನಾವು?
ನಿಮ್ದು ಏನು ರೆಡ್ಡಿ ಸರ್?
ಚಂದ್ರಗಿರಿ.
ಚಂದ್ರಗಿರಿ.
ಹ್ಞೂ ರೀ. ಮತ್ತು ಈ ನಮೂನಿ ಅದು ಹೋದ್ರೆ ನಾವು ಬಳೆಯರ್ ಹೆಂಗೆ ಮಾಡ್ಬೇಕ್ರಿ ಅಂತಲ್ಲಿ ನೀವು ಹೇಳ್ರಿ ನೋಡೋಣ ರೀ ಇಲ್ಲಿ.
ಇಲ್ಲಿ ದಿಪ್ಪ ಹೆಂಗೆ ಕಡಿ ಅಂತ ಹೇಳ್ಬೇಕಾಗಿತ್ತು ರೀ ಅವ್ರಿಗೆ.
ಏನು ಹೇಳೋದ್ರಿ ಅವ್ರಿಗೆ? ಒಬ್ರ ಮಾತಕ್ಕೆ ಯಾರೂ ಕೇಳಂಗಿಲ್ಲ ರೀ. ಪಂಚಾಯತ್ ಮೆಂಬರ್ಗಳು ರೀ ಅವ್ರು ಯಾರು ರೀ.
ಮತ್ತು ಓಟ್ ಹಾಕಿಸ್ಕೊತಾರಲ್ಲ ರೀ.
ಆಗ ಹಾಕಿಸ್ಕೊತಾರೆ, ಅಣ್ಣ ಅಪ್ಪ ಅಂತ ಕೈಕಾಲು ಬೀಳ್ತಾರೆ ರೀ. ಈಗ ಮಾಡೋ ಮುಂದೆ ಏನೈತಿ ಆಗೊಂಥರ ಹದ ಬೇರೆ ಇರ್ತೈತಿ.